ಸಂಸತ್ತಿನ ಸ್ಥಾಯಿ ಸಮಿತಿ ವಿಚಾರಣೆಗೆ ಕರೆದ್ರೆ ಬರೋದಿಲ್ಲ ಅನ್ನೋ ಧೈರ್ಯ ಈ ದೇಶದಲ್ಲಿ ಯಾರಿಗಿದೆ? ಸಂಸತ್ತಿನ ಸ್ಥಾಯಿ ಸಮಿತಿ ಕರೆದಾಗ ಹೋಗದೆ ಅದನ್ನ ದಕ್ಕಿಸಿಕೊಳ್ಳುವ ಪ್ರಭಾವ ಈ ದೇಶದಲ್ಲಿ ಯಾರಿಗಿದೆ? ಅವರನ್ನ ವಿಚಾರಣೆಗೆ ಕರೀಬೇಡಿ ಅಂತ ಸಂಸತ್ ಸ್ಥಾಯಿ ಸಮಿತಿಗೆ ಹೇಳುವ ಸಂಸದರು ಈ ದೇಶಕ್ಕೆ ಮಾಡ್ತಿರುವ ಹಾನಿ ಎಂಥದ್ದು? ಹಗರಣಗಳ ಸರಣಿ ಆರೋಪ ಎದುರಿಸ್ತಾ ಇರುವ ಈ ದೇಶದ ಅತ್ಯಂತ ಪ್ರಮುಖ ಸಂಸ್ಥೆಯೊಂದರ ಮುಖ್ಯಸ್ಥೆ ಸಂಸತ್ತಿಗೆ ಕೇರ್ ಮಾಡೋದಿಲ್ಲ ಅಂದ್ರೆ ಅವರಿಗೆ ಅಷ್ಟು ಧೈರ್ಯ ಬಂದಿದ್ದು ಎಲ್ಲಿಂದ? ಕೋಟ್ಯಾಂತರ ಸಣ್ಣ ಹೂಡಿಕೆದಾರರ ಭವಿಷ್ಯ ನಿರ್ಧರಿಸುವ ಸಂಸ್ಥೆಯ ಅಧ್ಯಕ್ಷೆ ವಿರುದ್ಧ ಗಂಭೀರ ಆರೋಪ ಬಂದಾಗ ಅದರ ಸರಿಯಾದ ತನಿಖೆ ಯಾಕೆ ನಡೀತಾ ಇಲ್ಲ? ಕಾಂಗ್ರೆಸ್ ಸೆಬಿ ಅಧ್ಯಕ್ಷೆ ಮಾಧವಿ ಬುಚ್ ಅವರ ನೇತೃತ್ವದಲ್ಲಿ ನಡೆದಿದೆ ಎನ್ನಲಾದ ಹಗರಣಗಳ ಬಗ್ಗೆ ನಡೆಸುತ್ತಿರುವ ತನಿಖೆಯ ವಿಡಿಯೋ ಸರಣಿಯ ಐದನೇ ಸಂಚಿಕೆಯನ್ನ ಮಂಗಳವಾರ ಬಿಡುಗಡೆ ಮಾಡಿದೆ.
We need an expert to take us around what, what's the impact on the market. I was thinking of Sucheta Dalal because she's an expert on markets and she's been writing a lot about the implications.
Really glad that you're looking into this issue because I think it's very serious. So these are going to be like sitting ducks if something goes wrong. We have to be extra careful about them because I'm telling you, from two crore to ten crore, SEBI has got away in the last ten, fifteen years because nobody knew enough about the capital market and nobody asked questions.
ಎಲ್ಲವನ್ನೂ ಕೆಲವರು ನಿಯಂತ್ರಿಸುತ್ತಿದ್ದಾರೆ ಅನ್ನೋ ಆರೋಪವನ್ನ ರಾಹುಲ್ ಗಾಂಧಿ ಅಲ್ಲಿ ಮರು ಉಚ್ಚರಿಸಿದ್ದಾರೆ. ಮಹಾರಾಷ್ಟ್ರ ವಿಧಾನಸಭೆ ಹೇಗಿರಬೇಕು ಮತ್ತು ಸರ್ಕಾರದಲ್ಲಿ ಯಾರಿರಬೇಕು ಅನ್ನೋ ನಿರ್ಧಾರಗಳನ್ನ ಅದಾನಿ ತರದ ಉದ್ಯಮಿಗಳು ತೆಗೆದುಕೊಳ್ತಾರೆ ಅಂತಾದ್ರೆ ಇದು ಏನ್ ಅವಸ್ಥೆ ಅಂತ ವಿಡಿಯೋದಲ್ಲಿ ರಾಹುಲ್ ಮತ್ತು ಪವನ್ ಖೇರಾ ಪ್ರಶ್ನಿಸಿದ್ದಾರೆ. ಧಾರಾವಿ ಅದಾನಿಗೆ ಸಿಗಬೇಕಿದ್ರೆ ಬಿಜೆಪಿ ಮಹಾರಾಷ್ಟ್ರ ಚುನಾವಣೆ ಗೆಲ್ಲೋದು ಅನಿವಾರ್ಯ, ಆದ್ರಿಂದಾನೇ ಎಲ್ಲವೂ ನಡೀತಿದೆ ಅಂತ ರಾಹುಲ್ ಆರೋಪಿಸ್ತಾರೆ.
Did you hear this latest thing about uh, Adani ji sitting in a meeting to overthrow the government, Maharashtra?
इससे ज्यादा क्या हो सकता है?
Uh, so this is a financial institution. That's political institution.
Correct.
He's now deciding who's going to run the Vidhan Sabha.
Exactly, <laughs> exactly. And सरकारें गिराना, टॉपलिंग और ये सब में how can an industrialist so openly come?
Buck stops here ಶೀರ್ಷಿಕೆಯ ಈ ಸಂಚಿಕೆಯಲ್ಲಿ ರಾಹುಲ್ ಗಾಂಧಿ, ಪವನ್ ಖೇರಾ ಮತ್ತು ಆರ್ಥಿಕ ವಿಷಯಗಳ ಕುರಿತ ಹಿರಿಯ ಪತ್ರಕರ್ತೆ ಸುಚೇತಾ ದಲಾಲ್ ಏಕಸ್ವಾಮ್ಯಕ್ಕೆ ಒಲವು ತೋರುವ ವ್ಯವಸ್ಥೆಯ ಮೂಲಕ ಚಿಲ್ಲರೆ ಹೂಡಿಕೆದಾರರನ್ನ ಹೇಗೆ ಹತ್ತಿಕ್ಕಲಾಗ್ತಿದೆ ಅನ್ನೋದರ ಕುರಿತು ಚರ್ಚಿಸಿದ್ದಾರೆ. ಈ ಸಂಭಾಷಣೆ ಮಾಧವಿ ಬುಚ್ ಅವರ ನಾಯಕತ್ವದಲ್ಲಿ ಸೆಬಿಯ ವೈಫಲ್ಯದ ಮೇಲೆ ಬೆಳಕು ಚೆಲ್ಲುತ್ತೆ. ಸಾಮಾನ್ಯ ಹೂಡಿಕೆದಾರರನ್ನ ರಕ್ಷಿಸೋಕೆ ಉದ್ದೇಶಿಸಿರುವ ನಿಯಂತ್ರಕ ಕಾರ್ಯವಿಧಾನಗಳು ಈಗ ಅದಾನಿಯಂತಹ ಕಾರ್ಪೊರೇಟ್ ದೈತ್ಯರನ್ನ ರಕ್ಷಿಸ್ತಿವೆ. ಇದು ಕೇವಲ ಹಣಕಾಸಿನ ದುರುಪಯೋಗದ ಬಗ್ಗೆ ಅಲ್ಲ. ಸಣ್ಣ ಹೂಡಿಕೆದಾರರು, ವಾಣಿಜ್ಯೋದ್ಯಮಿಗಳು ಮತ್ತು ಪ್ರಾಮಾಣಿಕ ವ್ಯವಹಾರಗಳು ನ್ಯಾಯಸಮ್ಮತತೆಯನ್ನ ಖಚಿತಪಡಿಸಿಕೊಳ್ಬೇಕಾದ ವ್ಯವಸ್ಥೆ ಮೇಲೆ ಹೇಗೆ ನಂಬಿಕೆಯನ್ನ ಕಳೆದುಕೊಳ್ತಿದ್ದಾರೆ ಅನ್ನೋ ಬಗ್ಗೆ ಈ ವಿಡಿಯೋ ಹೇಳುತ್ತೆ. ಒಟ್ನಲ್ಲಿ ಈ ಕ್ರೋನಿ ಕ್ಯಾಪಿಟಲಿಸಂನ ನೈಜ ಅಪಾಯ ನಮಗೆ ತಿಳಿದಿಲ್ಲ. ಕಳೆದು ಹೋದ ಉಳಿತಾಯದ ವಿಷಯದಲ್ಲಿ ಮಾತ್ರವಲ್ಲದೆ ಲಕ್ಷಾಂತರ ಶ್ರಮಶೀಲ ಭಾರತೀಯರ ನಂಬಿಕೆ ಮತ್ತು ಅವಕಾಶದ ವಂಚನೆಯೂ ಆಗಿದೆ ಅಂತ ವಿಡಿಯೋ ಹೇಳುತ್ತೆ.
ನಾವು ಈಗ ಇದನ್ನ ಪರಿಹರಿಸದೇ ಇದ್ರೆ ನಮ್ಮ ಆರ್ಥಿಕತೆ ಮತ್ತು ಪ್ರಜಾಪ್ರಭುತ್ವಕ್ಕೆ ಆಗುವ ಹಾನಿಯನ್ನ ಸರಿಪಡಿಸಲಾಗದು ಅಂತ ವಿಡಿಯೋ ಹೇಳುತ್ತೆ. ವಿಶ್ವದ ಟಾಪ್ ಫೈವ್ ಬಂಡವಾಳಶಾಹಿ ಮಾರುಕಟ್ಟೆಗಳಲ್ಲಿ ಒಂದು ಭಾರತ. ಅದರ ನಿಯಂತ್ರಕರ ಮೇಲೆ ಹೂಡಿಕೆದಾರರು ಭರವಸೆಯನ್ನ ಕಳೆದುಕೊಂಡ್ರೆ ಅದು ಅಪಾಯಕಾರಿ ಅಂತ ಸುಚೇತಾ ದಲಾಲ್ ಹೇಳ್ತಾರೆ. ಈ ಹಿಂದೆ ಸಂಸತ್ತಿನ ಸ್ಥಾಯಿ ಸಮಿತಿ ಕರೆದ್ರೆ ಬರೋದಿಲ್ಲ ಅಂತ ಹೇಳೋಕೆ ಯಾರಿಗಾದ್ರೂ ಧೈರ್ಯ ಇತ್ತಾ? ಮಾಧವಿ ಬುಚ್ಗೆ ಸಂಸತ್ತಿನ ಸ್ಥಾಯಿ ಸಮಿತಿ ಕರೆದ್ರೂ ಹೋಗ್ಬೇಡಿ, ಏನೂ ಆಗಲ್ಲ ಅನ್ನೋ ಸ್ಪಷ್ಟ ಸಂದೇಶವಿದೆ ಅಂತ ಸುಚೇತಾ ದಲಾಲ್ ಹೇಳ್ತಾರೆ.
Question that you rightly asked, which is, you know, it's not that the SEBI chairperson is acting alone. And I don't think any SEBI chairperson ever has had the courage to say they won't appear unless there is some kind of tacit signal that don't worry, we can take care of it.
Madhabi Buch ಅವರನ್ನ ವಿಚಾರಣೆಗೆ ಕರಿಬೇಡಿ ಅಂತ ಸ್ಥಾಯಿ ಸಮಿತಿಗೆ ಹೇಳುವ ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ಬಗ್ಗೆನೂ ವಿಡಿಯೋದಲ್ಲಿ ಉಲ್ಲೇಖ ಇದೆ. ಇನ್ನು ಬಿಜೆಪಿ ನಾಯಕರು ಮಾಧವಿ ಬುಚ್ ಪರ ನಿಂತು ದೇಶಕ್ಕೆ ಹಾನಿ ಮಾಡ್ತಿದ್ದಾರೆ ಅಂತಾನೂ ವಿಡಿಯೋದಲ್ಲಿ ಚರ್ಚಿಸಲಾಗಿದೆ. ಸೆಬಿ ಅಧ್ಯಕ್ಷರು ಯಾರಿಗೂ ಜವಾಬ್ದಾರರಲ್ಲ ಅನ್ನೋದು ದೊಡ್ಡ ಅಪಾಯ.
I think what they're doing is a lot of damage to the country and the credibility of the capital market. Primarily is that the bigger you are, the more powerful you are, you are not accountable. Because anybody who says that we are in a system where the SEBI chairperson is not accountable, you know, you didn't disclose, you didn't recuse, you can't ask us. It is bound to come up.
ಚಿಲ್ಲರೆ ಹೂಡಿಕೆದಾರರು ಇದರಿಂದಾಗಿ ಅಪಾಯದಲ್ಲಿದ್ದಾರೆ. ಡಿಜಿಟಲ್ ಇನ್ವೆಸ್ಟ್ಮೆಂಟ್ ಹೆಚ್ಚಾದ ಬಳಿಕ, ಅಂದ್ರೆ ಕೋವಿಡ್ ನಂತರ ತುಂಬಾ ಜನ ಚಿಲ್ಲರೆ ಹೂಡಿಕೆಗೆ ಇಳಿದಿದ್ದಾರೆ. ಈ ಸಂಖ್ಯೆ ಎರಡು ಕೋಟಿಯಿಂದ ಹತ್ತು ಕೋಟಿಗೆ ತಲುಪಿದೆ. ಈ ಹೊಸಬರಿಗೆ ಅನುಭವ ಇಲ್ಲ, ಅವರು ಅಪಾಯದಲ್ಲಿದ್ದಾರೆ ಅಂತ ದಲಾಲ್ ಹೇಳ್ತಾರೆ.
SEBI has got away in the last ten, fifteen years because nobody knew enough about the capital market and nobody asked questions. But that is so vastly different post twenty twenty, after the lockdown, because people were sitting at home and, you know, over time we've had digitization, you could trade from home. So suddenly people with a lot of time decided that let's take a look at the capital market. And I think that is something someone like me who's covered the market for thirty-five, forty years, I'm really concerned about these. These are, you know, people say, I have five years experience. It means nothing in a capital market. They have not seen a single bear market, you know, which can last for a long time. So these are going to be like sitting ducks if something goes wrong. We have to be extra careful about them because I'm telling you, from two crore to ten crore, eight crore people in the market have come, have learned about it for the first time and have seen nothing but a bull run.
ಇನ್ನು ಮೋದಿ ಸರ್ಕಾರವನ್ನ ಹೊರತುಪಡಿಸಿ ಬೇರೆ ಯಾರೂ ಮಾಧವಿ ಬುಚ್ ಅವರನ್ನ ಬಚಾವ್ ಮಾಡೋಕೆ ಸಾಧ್ಯವಿಲ್ಲ ಅಂತ ವಿಡಿಯೋದಲ್ಲಿ ಚರ್ಚಿಸಲಾಗಿದೆ. ಸರ್ಕಾರ ಯಾಕೆ ರಕ್ಷಿಸ್ತಿದೆ ಅನ್ನೋದು ಮಿಲಿಯನ್ ಡಾಲರ್ ಸವಾಲು. ಎಲ್ಲವೂ ಒಬ್ಬ ವ್ಯಕ್ತಿಗೆ ಬೇಕಾದಂತೆ ನಡೀತಿದೆ ಅನ್ನೋದು ಸ್ಪಷ್ಟ. ಕೇಂದ್ರ ಜಾಗೃತ ಆಯೋಗ ಎಲ್ಲಿದೆ? ಇವರೆಲ್ಲ ನಮಗೆ ಯಾವುದೇ ಜವಾಬ್ದಾರಿ ಇಲ್ಲ ಅಂತ ಅಂದ್ಕೊಂಡಿದ್ದಾರಾ? ಇದು ನಮ್ಮ ಪ್ರಜಾಪ್ರಭುತ್ವವನ್ನ ನಡೆಸುವ ಕೇಂದ್ರೀಯ ಸಂಸ್ಥೆಗಳ ಮೇಲಿನ ದಾಳಿಯಾಗಿದೆ ಅಂತ ಸುಚೇತಾ ದಲಾಲ್ ವಿಡಿಯೋದಲ್ಲಿ ಹೇಳ್ತಾರೆ.
And the silence is not just about the government. There is a Central Vigilance Commission. She reports to them. Have you heard a squeak out of them?
I mean, they're supposed to react to this, isn't it? Are they waiting for someone to complain? Or do they think that they are not accountable to anybody or don't have a role anymore? I mean, this is the destruction to central institutions that keep this democracy alive.
ದೇಶದಲ್ಲಿ ಚೆಸ್ ಪಂದ್ಯ ನಡೀತಾ ಇದೆ, ಏನಾಗ್ತಿದೆ ಮತ್ತು ಯಾರು ಆಡ್ತಿದ್ದಾರೆ ಅಂತ ನಮಗೆ ತಿಳಿದಿಲ್ಲ ಅಂತ ಈ ಹಿಂದೆ ಪವನ್ ಖೇರಾ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ರು. ಅದನ್ನೂ ತೋರಿಸಲಾಗಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.